ಯಾರು ಗೊತ್ತಿಲ್ಲ, ಪಿಂಡ ಮೂಡ್ಯದ, ಗರ್ಭ ಬೆಳಿಲಿಕ್ಕೆ ಹತ್ಯದ. ಕಾರಣ ಯಾರು ಇದಕ್ಕ? ಕಾರಣ ಯಾರು? ಇಂಥ ಮಗಳನ್ನ ಮನೆಯಾಗ ಇಟ್ಕೊಳ್ಳೋದು ಬೇಡ ತಿಳ್ಕೊಂಡು ಸೀಗಿ ಹುಣಿಮೆ ದಿವಸ ಬಾನ್ ತಗೊಂಡು ಅಕ್ಕಿಗೆ ಹೇಳ್ತಾರ, ತಗೊಂಡು ಬಾ ಅಂತ. ಆಕೆ ಆಲೋಚನೆ ಮಾಡ್ಲು, ನೆಳ್ಳಾನ ಕಾಲ ಬಿಸಿಲಾಗಿಟ್ಟಿಲ್ಲ, ನನಗೆ ಯಾವಾಗ ಇವತ್ತು ಹೊಲಕ್ಕೆ ಬರ್ಬೇಕಂತ ಹೇಳ್ಯಾರಂದ್ರ ನನ್ನ ಈ ಪಿಂಡಕ್ಕೆ ಯಾರ ಕಾರಣ ಕೇಳೋರದಾರ, ತಪ್ಪಿರ ನನ್ನ ಶಿರಚ್ಛೇದನ ಮಾಡೋರ ತಿಳ್ಕೊಂಡು ಆ ಯಮ್ಮ ಹೋಗ್ತಾಳ ಪುಣ್ಯ. ಕೇಳ್ತಾರ, ಇದಕ್ಕ ಕಾರಣ ಯಾರು ಗೊತ್ತಿಲ್ಲ ನನಗೆ. ಕನಸಿನೊಳಗ ಪ್ರಸಾದ ಕೊಟ್ಟಾನ, ಸ್ವೀಕಾರ ಮಾಡಿದಂಗಾಗ್ಯದ, ಇದು ನಡೆದ. ಸುಳ್ಳು ಯಾಕೆ ಹೇಳ್ತಿರ್ತ, ತಲವಾರು ಎತ್ತುತ್ತಾರ, ಮ್ಯಾಲೆತ್ತಿದ ಕೈ ಮ್ಯಾಲ ನಿಂತು ಬಿಡ್ತದ, ಕಣ್ಣು ಹೋಗಿಬಿಡ್ತಾವ. ಅವಾಗ ಹೇಳ್ತಾರ ಅವ್ರು, ನೀನು ನಮ್ಮ ಹೊಟ್ಟೆಲಿ ಮಗಳಾಗಿ ಹುಟ್ಟಿಲ್ಲ, ಮಾತೆಯಾಗಿ ಹುಟ್ಟಿದೆ, ದೇವತೆಯಾಗಿ ಹುಟ್ಟಿದೆ, ನಮ್ಮ ತಪ್ಪನ್ನು ಮನ್ನಿಸು, ನಿನಗ ಕನಸಿನೊಳಗ ಬಂದ ಆ ಕರುಣಾಮೂರ್ತಿ ಎಲ್ಲದ ಅವನು ಸ್ಮರಣೆ ಮಾಡು, ನಿನ್ ಗೋಜಿಗೆ ನಾವು ಬರುದಿಲ್ಲ, ನಮ್ಮನ್ನ ಇದರಿಂದ ಮುಕ್ತ ಮಾಡೋ ತಿಳ್ಕೊಂಡು ಹೇಳಿದಾಗ, ಖರೆ ಖರೆ ನೀ ನನಗ ಬಂದ ಕನಸಿನಾಗ ತಾಳಿ ಕಟ್ಟಿ ಪ್ರಸಾದ ಕೊಟ್ಟು ಹೋದಾವ ಗಟ್ಟಿದ್ದೆ ಅಂದ್ರ ಇವ್ರದ್ದು ಕಣ್ಣು ಬರ್ಬೇಕ ತಿಳ್ಕೊಂಡು ಮಣ್ಣು ತಗೊಂಡು ಕಣ್ಣಿಗೆ ಹಸ್ತ, ಕಣ್ಣು ಬಂದ್ಬಿಟ್ಟು ಹೆಣ್ಮಗಳ ಮುಂದ ಪ್ರಸೂತಿ ಆಗ್ತದ, ಬಾಂತನ ಆಗ್ತದ, ಒಂದು ಈ ಬುತ್ತಿ ಉಂಡಿ ಹಡಿತಾಳ, ಈ ಬುತ್ತಿ ಉಂಡಿನ ಹಡಿತಾಳ. ಓಣ್ಯಾನ ಮಂದಿ ಕಲ್ಲು ಹಾಡದಳ, ಕಸ್ತೂರ ಕಲ್ಲು ಹಾಡದಳ, ಕಲ್ಲು ಹಾಡದ. ಆ ಹೆಣ್ಮಕ್ಳ ಬಾಯನ್ ಸುಮ್ಮಿರ್ತೈತಿ. ಆ ನೋಡ್ರಿ ಯಾರ ಮುಂದೆ ಹೇಳ್ಬೇಡ ಮೊದಲು ಹೇಳ್ತಾರ, ಹಿಂದಿನ ಮೊದಲು ಅವರ ಹೇಳಿರ್ತಾರ. ಅವಾಗ 13 ದಿವ್ಸಕ್ಕ ಹೆಸರಿಡ್ತಕ್ಕಂತ ಏನೇನೋ ಕಾರ್ಯಕ್ರಮ ನಡೀತಿರ್ತದ. ಅದೆಲ್ಲ ಸೆರಗ ಸುತ್ತ ಟಂಕಕ್ಕೆ ತಗೊಂಡು ಮುಂದ ಆ ಕಡೆ ಕುರ್ರಂತಿರ್ತಾರ, ಹಿಂದ ದಪ್ಪ ದಪ್ಪ ಬಡಿತಿರ್ತಾರ. ಆ ಯಾಕೆ ಬಡಿತಾರ್ರಿ? ಸ್ವಾದರಾತಿ ಬಂದು ಬಡಿತಾರ ಅಂತ ಹೇಳ್ತಾರೆ, ಯಾಕೆ ಬಡಿತಾರ್ರಿ? ಕುರ್ರಂತಿರ್ತಾರ, ಸ್ವಾದರಾತಿಗೆ ಇವ್ರು ಬಡಿತಿರ್ತಾರ. ಅವ ಶಂಕರನಲ್ಲ, ಅವ ಕಲ್ಲಪ್ಪ ಅಲ್ಲ, ಮಲ್ಲಪ್ಪ ಅಲ್ಲ, ಇಲ್ಲದ ಹೆಸರು ಯಾಕೆ ಇಡಾಕತ್ತಿ ಅಂತ ಹೊಡಿತಾರೆ ಅವ್ರು ಡುಬ್ನ್ಯಾಗ. ಅವಾಗ ಹೆಣ್ಮಕ್ಳು ಕೇಳ್ತಾರೆ, ನೀರಲ್ಲಿ ಕಲ್ಲು ಹಡ್ಕೊಂಡು ಕೂತೀರಿ, ಈ ಬುತ್ತಿ ಉಂಡಿನ ಹಡದದಿ, ಹೆಸರೇನ್ ಇಡುದು ಅದಕ್ಕ? ಅವಾಗ ಎಮ್ಮ ಹೇಳ್ತಾಳ, ಈ ಬುತ್ತಿ ಒಡಿಯ, ಈ ಬುತ್ತಿ ಒಡಿಯ ತಿಳ್ಕೊಂಡು ನಾಮಕರಣ ಮಾಡ್ರಂತಾರ. ಅವಾಗ ಆ ಈ ಬುತ್ತಿ ಉಂಡಿಗೆ ತಮ್ಮ ಧ್ವನಿಯನ್ನು ಸ್ಪರ್ಶ ಮಾಡಿ ಹೇಳ್ತಾರ, ಈ ಬುತ್ತಿ ಒಡೆಯ ಕುರ್ರ್, ಈ ಬುತ್ತಿ ಒಡೆಯ ಕುರ್ರ್, ಈ ಬುತ್ತಿ ಒಡೆಯ ಕುರ್ರ್ ಅಂತಾರ. ಅಲ್ಲಿ ಈ ಬುತ್ತಿ ಉಂಡಿ ಒಡೆದು ಕೂಸು ಹೊರಗೆ ಬರ್ತದ ಪುಣ್ಯಾತ್ಮರೇ. ಈ ಬುತ್ತಿ ಉಂಡಿ ಒಡೆದು ಕೂಸು ಹೊರಗೆ ಬರ್ತದ.
ಇವತ್ತಿಗೆ ಕೂಡ ಜೇವರ್ಗಿ ತಾಲೂಕಿನ ಕಲ್ಲೂರ ಮೇಲಿನ ಮಠದೊಳಗ ನರೋಟಿಯವರ ಜಗಲಿ ಮೇಲೆ ಇವತ್ತಿಗೆ ಕೂಡ ಕಲ್ಲು ನೋಡಾಕ್ ಸಿಗುತ್ತದ. ಭಂಡಾರದ ಮೈಮೆ ಹೇಳಾಕತ್ತಿಲ್ಲ. ಅಂತ ಭಂಡಾರವನ್ನಿಟ್ಟು ಅನ್ನವನ್ನಿಟ್ಟು ಬಂಗಾರದ ತೊಟ್ಟಿಲೊಳಗ ಬಂಗಾರ ವರ್ಣರುಳ್ತಕ್ಕಂಥ ಕಂದನನ್ನ ಕಳಿಸಿಕೊಟ್ಟಾಳ. ಅಂತ ಬಂಗಾರದ ಕೂಸು ಬಂದ ಅಕ್ಕಮ್ಮ ಮಾಯಮ್ಮನ ಸ್ವಾಧೀನ ಆಗಿರ್ತಕ್ಕಂಥದ್ದು. ಮಾಯಮ್ಮಗ ಹಾಲು ಬರ್ತಾವ, ಅಕ್ಕವಾಗ ಹಾಲು ಬರುವುದಿಲ್ಲ. ಇವತ್ತು ಮಾಳಿಂಗರಾಯ ಹುಲಿ ಹಾಲು ತರ್ಲಿಕ್ಕೆ ಹೋದ ಅಂತ ನಾವ್ ಹೇಳ್ತೀವಿ. ಬೀರಪ್ಪ ಬೀರೇಶ್ವರ ಬೇಡಿದ ಅಂತೀವಿ ನಾವು. ಅದನ್ನ ಒಂದ್ ಜರ ಚಂದಂಗ್ ಕರೀರಿ, ಬೀರಪ್ಪ ಬೀರಪ್ಪ ಅನ್ಬೇಡ್ರಿ, ಅದನ್ನ ಬೀರೇಶ್ ಅಂತ ಕರೀರಿ, ಬೀರಲಿಂಗೇಶ್ವರ ಅಂತ ಕರೀರಿ. ನನ್ನ ಹೆಸರು ಇಡ್ಲಾಕ ನಾವು ಬಹಳ ಶಾಣ್ಯಾರ, ಅದನ್ನ ಕೆಡಸಾಕ ಅದಕ್ಕಿಂತ ಹೆಚ್ಚು ಶಾಣ್ಯಾರ ನಾವು. ಹೆಸರು ಇಡೋದು ಬೀರೇಶ್ವರ ಅಂತ, ಏ ಬೀರ್ಯ ಅಂತ ಕರೆದು ಬಿಡುದು. ಹೆಸರು ಇಡೋದು ಬಸವ ಅಂತ, ಏ ಬಸ್ಯ ಅಂತ ಕರೆದು ಬಿಡುದು. ಕೆಡಸಾಕ ನಾವ್ ಏಕ್ ನಂಬರ್ ಕಂಪನಿ. ಈಗಂತೂ ಬೇರೆ ಬಂದವ್ ಬಿಡ ಹೆಸರು. ಏನು ನಿತ್ಯನ್ ನಿತ್ಯನ್ ಅಂತ ಆಗಳೇ ಅಲ್ಲಿ ಮನೆಗೆ ಹೋಗಿದ್ವಿ ನಾವಲ್ಲ, ಆ ಹುಡುಗ ತಂದು ಕೊಟ್ಟು ನಿನ್ ಹೆಸರೇನು? ನಿತಿನ್ ಅಂದ. ನಾ ತಿತ್ತನು ನಿನ್ ಹೆಸರೇ ನಿತಿನ್ ರೀ. ಮೊನ್ನೆ ಒಬ್ರು ತಗೊಂಡು ಬಂದ್ರ ಹುಡುಗನ ಹೆಸರು ಫುಲ್ ಸೀರಿಯಸ್ ಆಗಿತ್ತು. ಅದ್ ಹುಡುಗ ಹೆಸರೇನ್ರಿ? ಶ್ರೇಯಸ್ ಅಂದ್ರು. ಆದ್ರೆ ಹಾಗಿಲ್ಲ. ಹಿಂದಿನ ದಿನಮಾನದಲ್ಲಿ ಪುಣ್ಯಾತ್ಮರೇ, ಶಿವನ ಸಂಭೂತನಾಗಿರ್ತಕ್ಕಂಥ, ಶಿವನ ವಂಶಜನಾಗಿರ್ತಕ್ಕಂಥ, ಅಡವಿ ಆರನಲಾಗಿರ್ತಕ್ಕಂಥ ಕಂದಗ ಶಿವಸಿದ್ಧ ಬೀರೇಶ್ವರ ತಿಳ್ಕೊಂಡು ನಾಮಕರಣ ಮಾಡ್ತಾರ, ನಾಮಕರಣ ಮಾಡ್ತಾರ ಪುಣ್ಯಾತ್ಮರೇ. ಅಂತ ಕಂದನಿಂದ ಕ್ವಾಣೇಶ್ವರ ದೈತನನ್ನು ವಧ ಆಗ್ತಕ್ಕಂಥ ಪ್ರಸಂಗ. ಅಂತ ಒಬ್ಬ ಅವತಾರಿ ಪುರುಷನಿಂದ ಕ್ವಾಣೇಶ್ವರ ದೈತನ ವಧ ಆಗ್ತಕ್ಕಂಥ ಪ್ರಸಂಗ ಐತಿ ಪುಣ್ಯಾತ್ಮರೇ. ಅದಕ್ಕ ಈ ನಾ ಹೇಳಿಲ್ಲ ಆರಂಭಕ್ಕ, ಈ ಹಾಲು ಮತ್ತದ ಟೊಂಗ್ ಹೆಂಗ ಅದಾವತ್ತ ಕೇಳಿದ್ರ ಆಲದ ಗಿಡ ಬಡ್ಡ್ಯಾಗ ಬೇರ್ ಬಿಟ್ಟು ಮತ್ತೊಂದು ಅರಳತತ್ತಿಲ್ಲ, ಹಂಗೈತಿ ಇದು ಇತಿಹಾಸ ಬಂಧುಗಳು. ಇತಿಹಾಸ ಅದೇನೋ ಅವ್ರ ಕೃಪೆ ಅದು. ಯಾಕಂತ ಕೇಳಿದ್ರೆ ಹೆಂಗ ಈ ಕಡೆ ಶರಣರ ಕಡೆನೂ ಹೋಗ್ತದ, ಈ ಕಡೆ ಹೋಗ್ತದ, ಆದ್ರೆ ಮತ್ತೆ ಎಲ್ಲಿಗೆ ಬರ್ತೈತಿ ಅಂತ ಕೇಳಿದ್ರೆ ಹಾದಿ ಎಲ್ಲಿ ಬಿಟ್ಟದಿಲ್ಲ ಅಲ್ಲಿಗೆ ಬಂದು ಮುಟ್ಟಬೇಕಾಗ್ತದ. ಅದಕ್ಕ ಇವತ್ತಿನ ವಿಷಯ ನಿಮ್ಗೆ ಇಷ್ಟ ಹೇಳ್ತಾ ಇದ್ದೀನಿ. ಅಂತ ಬಂಗಾರದ ಕಳಿವುಳ್ತಕ್ಕಂತ ಕಂದ ನನ್ನ ಅಕ್ಕವ ತನ್ನ ಮಾಯಮ್ಮ ತನ್ನ ಸ್ವಾಧೀನ ಯಾಕೆ ಮಾಡ್ಕೊಂಡ್ರು ಅಂತ ಕೇಳಿದ್ರ ಭಯಂಕರ ಕೋಪಾಗಿ ಕುಂದಿರ್ತಾಳ ಅಕ್ಕವ. ಮಾಯಮ್ಮ ಅಂತಾಳ, ಅಕ್ಕ ನಂದೇನ್ ತಪ್ಪೈತಿದ್ರಾಗ, ಅವನ ಲೀಲಾ ಇದು, ನನ್ನ ಹಾಲು ಅವನಿಗೆ ಹೋಗ್ಬೇಕಾಗ್ಯಾವ. ಅವಾಗ ಹಾಲು ಕುಡುದಿಲ್ಲತ್ತ ಶಟಗೊಂಡು ಕೂತಿರ್ತಕ್ಕಂಥ ಅಕ್ಕವ ಮುಂದ ಪುಣ್ಯಾತ್ಮರೇ ಅಕ್ಕಿನ ಹುಲಿಯಾಗಿ ಬರ್ತಾಳ. ಅದೇ ಹುಲಿ ಹಾಲನ್ನ ಮಾಳಿಂಗರಾಯರ ತಂದು ಬೀರೇಶ್ವರನಿಗೆ ಗಿನ್ನವನ್ನು ಮಾಡಿ ಉಣಿಸ್ತಕ್ಕಂಥ ಪ್ರಸಂಗ ಮುಂದಿನ ಭಾಗದೊಳಗೆ ಬರ್ತದ. ಯಾಕಂದ್ರೆ ಈಗ ನೀವು ಹಿಂಗ ಜಾತ್ರೆಗ ಅದಿರಿ, ನೀವೆಲ್ಲರೂ ಮರ್ತ ಈ ಕಡೆ ಈ ಕಡೆ ಎಲ್ಲ ಎಲ್ಲ ನೆನಪ ಮರ್ತು ಬಿಟ್ಟಿರಿ ನೀವು. ಇನ್ನು ನಾಳೆ ನಡೆದ ಎಟ್ ನೆನಪಿಡ್ತಾರೆ ನನಗೆ ಗೊತ್ತಿಲ್ಲ, ನಮ್ ಕಡೆ ಎಟ್ ಬರ್ತೀರಿ ನೀವು.
ಅದಕ್ಕೆ ಅಂತ ಕಂದ ನನ್ನ ಪುಣ್ಯಾತ್ಮರೇ, ಇಂಥ ಕಂದ ಇವ್ರ ಮುಂದೆ ಬಾಲಲೀಲೆಗಳು ನಡೀತಾವ್, ಬಾಲಲೀಲೆಗಳು ನಡೀತಾವ್. ನಡೆದಂತ ಮುಂಗಿ ಪಟ್ಟಣಕ್ಕೆ ಹೋಗ್ತಾರ ಪುಣ್ಯಾತ್ಮರೇ. ಅಕ್ಕವ, ಮಾಯಮ್ಮ, ಬೀರೇಶ್ವರ ಎಲ್ಲರೂ ಮುಂಗಿ ಪಟ್ಟಣಕ್ಕೆ ಹೋಗ್ತಕ್ಕಂಥ ಪ್ರಸಂಗ. ಹಳ್ಳದ ದಂಡಿಯಲ್ಲಿ ತಮ್ಮ ಸ್ನಾನ ಸಂಧ್ಯಾವಂದನ ನಡೀತಕ್ಕಂಥ ಪ್ರಸಂಗಗಳದಾವ. ಯಾರೋ ಮಾತನಾಡ್ತಿರ್ತಕ್ಕಂಥ ಪ್ರಸಂಗಗಳ ಪುಣ್ಯಾತ್ಮರೇ. ನಾ ಮೊನ್ನೆ ಹೇಳಿ ನಿಮ್ಗೆ, ಯಾರೋ ಮಾತನಾಡ್ತಕ್ಕಂಥ ಮುಂಗಿ ಪಟ್ಟಣದ ಅರಸನ ಬ್ಯಾನೆ ಉರಿ ಬ್ಯಾನೆ ಅಂತ ಕರೀತಾರಲ್ಲ, ಈಗ ಅದಕ್ಕೆ ಕ್ಯಾನ್ಸರ್ ಅಂತ ಹೆಸರಿಡ್ತಾರ. ಅಂತ ಬ್ಯಾನೆ ಆಗಿ ಇನ್ನೇನು ಉಳಿದಿಲ್ಲ ಅಂತಿದ್ರು. ಅಂತದ ಬೀರೇಶ್ವರ ನನಗೊಂದು ಅವಕಾಶ ಕೊಡ್ರಿ ಅಂತಕ್ಕಂಥ ಮಾತು ಹೇಳಿದಾಗ ಅವನ ತನ್ನ ದಿವ್ಯವಾಗಿರತಕ್ಕಂಥ ಶಕ್ತಿಯಿಂದ ಅವನು ಬದುಕಿಸಿದ ಅಂದಾಗ ಆತ ಕೇಳ್ತಾನೆ, ನಿನಗೇನು ಉಡುಗೊರೆ ಬೇಕು? ನನ್ನ ಅವತಾರ ಆದದ ಎದಕ್ಕ ಆತ ಕೇಳಿದ್ರ, ಕ್ವಾಣೇಶ್ವರ ದೈತ್ಯನನ್ನ ಸಂಹಾರ ಮಾಡೋ ಸಲುವಾಗಿ ಆಗೇತಿ. ಅದಕ್ಕ ವಾಯುಗಂಗೆ, ಪಂಚಡಂಗೆ ವಾಯುಗಂಗಾಳ ರುಮ್ಮು ಚೂರಿ ಅಂತಕ್ಕಂಥದನ್ನ ರವಿವಾರ ಅಮಾವಾಸ್ಯೆ ದಿವಸ ರಾತ್ರಿ 12 ಗಂಟೆಕ ನೀನ ತಯಾರು ಮಾಡಿ ಕೊಡ್ಬೇಕು. ಇದೇ ನನಗ ನೀನು ಕೊಡ್ತಕ್ಕಂಥ ಉಡುಗೊರೆ ತಿಳ್ಕೊಂಡು ಅಲ್ಲಿ ನಡೀತದ ಪುಣ್ಯಾತ್ಮರೇ. ನಾಳಿನ ದಿವಸ ಮತ್ತೆ ಆ ಕ್ವಾಣೇಶ್ವರ ದೈತ್ಯನನ್ನ ಯಾವ ರೀತಿ ಸಂಹಾರ ಮಾಡ್ಲಿಕ್ಕೆ ಅವನ ಲೀಲೆ ಹೇಗಾಗ್ತದ. ಯಾಕಂದ್ರ ಪುಣ್ಯಾತ್ಮರು ಒಮ್ಮೆ ಉಸುಲು ಬಿಟ್ಟು ಉಸುಲು ತಗೊಂಡಂದ್ರ 3 ಕಿಲೋಮೀಟರ್ ಮುಂದ್ ಹೋಗೋ ಮಂದಿ ಎಲ್ಲ ಅವನ ಮುಗಿನ್ಯಾಗ ಬರ್ತದ್ರ. ಎರಡು ದೊಡ್ಡವ ಇರ್ಬೇಕ್ರಿ ಅವ. ಒಮ್ಮೆ 6 ತಿಂಗಳು ಈ ಮಗ್ಗಲೆ ಮನ್ಕೋತಿದತ್ತ, 6 ತಿಂಗಳು ಈ ಮಗ್ಗಲೆ ಮನ್ಕೋತಿದತ್ತ. ಬರೇ ಉಸುಲು ಬಿಟ್ಟಂದ್ರ 3 ಕಿಲೋಮೀಟರ್ ಹಿಂಗ ಅಂತ ದೈತ್ಯ ನೀವು ಹೆಂಗ ಕೊಲ್ಲಿಕ್ಕ ಸಾಧ್ಯದ? ಆದ್ರೂ ಕೂಡ ಪುಣ್ಯಾತ್ಮರ ದೇವ ಇವ್ ಪರಮಾತ್ಮ ಶಕ್ತಿ ಪುರುಷ, ಲೀಲಾಮೂರ್ತಿ. ಅಂತ ಲೀಲಾಮೂರ್ತಿ ನಾಳಿನ ದಿವಸ ಆ ಕೋಣೇಶ್ವರದ ಏನ ಲೀಲೆ ನಡೀತದ, ನೀವು ಕೇಳೋ ಕಿವಿಗಳು ಬಹಳ ಚಲೋ ಇಟ್ಕೊಂಡು ಕೂತೀರಿ ತಿಳ್ಕೊಂಡು, ನನ್ಗೆ ಗೊತ್ತಿಲ್ಲ ನಿಮ್ದು ಮೂರ್ತಿ ಬರೋದು ಸಮಯ ಲೇಟ್ ಆಗೈತೆ ತಿಳ್ಕೊಂಡು, ಯಾರ್ದು ತಪ್ಪಿಲ್ಲ ಅದ, ಅಲ್ಲಿ ತಯಾರಾಗ್ಲಿಕ್ಕೆ ಲೇಟ್ ಆಗೈತೆ. ಬಾಳ ಮಂದಿ ಅಂತಿದ್ರು ಮಳಿ ಬಂತು ಮೆರವಣಿಗೆ ತೊಂದರೆ ಆಯ್ತು, ಮಳಿ ಬಂತು ಮೆರವಣಿಗೆ ತೊಂದರೆ. ಮೆರವಣಿಗೆ ತೊಂದರೆ ಆಗಿಲ್ಲ, ಅವತಾರ ಪುರುಷ ಅಗಣಿತ ಮಹಿಮ ಬೀರ ದೇವರ ಕಲ್ಲಿನೊಳಗ ದೇವರಾಗಿ ನಿಮ್ ಊರಾಗ ಬರಾಕತ್ತಾನ, ನೀವೆಲ್ಲ ಮಡಿಲೆ ಬರೀ ತಿಳ್ಕೊಂಡು ಜಳಕ ಮಾಡ್ಸ್ಯಾನ. ನೀವು ಮಡಿಲೆ ಬರ್ರಿ ತಿಳ್ಕೊಂಡು ಎಲ್ಲಾರ ಸುಮ್ಮ ನೀರ್ ಹೊಡೆದ್ರ ಅಲ್ಲಿ ಇಲ್ಲಿ ಉಳಿತೈತೆ ತಿಳ್ಕೊಂಡು ಈ ಭೂಮಿ ತಾಯಿಯನ್ನ ಪೂರ್ತಿ ಸಂಪೂರ್ಣವಾಗಿ ಗಂಗಾಮಯ ಮಾಡ್ಬೇಕಂತ ತಿಳ್ಕೊಂಡು ಬೀರೇಶ್ವರ ಕೃಪೆ ಮಾಡ್ಯಾನ. ಅದಕ್ಕ ಪುಣ್ಯಾತ್ಮರು ಇದಕ್ಕ ಮಡಿ ಹುಡಿ ಅಂತ ಕರೀತಾರ. ಮಡಿ ಹುಡಿ ಅಂತ ವಿಶೇಷವಾಗಿರ್ತಕ್ಕಂಥ ಸ್ಥಾನ ನಿಮ್ಮ ಈ ಒಂದು ಗೋಲ್ಬಾವಿ ಬೀರಲಿಂಗೇಶ್ವರ ಕ್ಷೇತ್ರದ ಪುಣ್ಯಾತ್ಮರೇ. ಅದಕ್ಕೆ ತಾವೆಲ್ಲರೂ ಇನ್ನು ಮುಂದಿನ ದಿನಮಾನದಲ್ಲಿ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ನಿಟ್ಟಿನೊಳಗೆ ತಾವು ಸಾಗ್ರಿ. ಯಾಕಂದ್ರೆ ಏನ್ ದೊಡ್ಡದಿಲ್ಲ, ನೀವೊಂದ್ ಏನ್ ಪತ್ರಾಸ ದೊಡ್ಡ ಹಾಲು ಮಾಡ್ಲಕ್ಕ ಬರೇ ಪುಣ್ಯಾತ್ಮರು ಒಬ್ಬೊಬ್ಬರು ಒಂದೊಂದು ಪತ್ರಾಸ ಕೊಟ್ರು ಬಿ 100-150 ಫೂಟ್ ಉದ್ದ, 60-70 ಫೂಟ್ ಅಗಲಾಗಿ ಬಿಡ. ಮುಂದಿನ ದಿನಮಾನದಲ್ಲಿ ಅಂತ ಹೊಸ ಮಂಟಪದೊಳಗ ಪ್ರವಚನ ನಡೆಸಬೇಕು ಅಂತಕ್ಕಂಥ ಬೀರದೇವರ ಸಂಕಲ್ಪ. ಅದಕ್ಕೆ ನೀವೆಲ್ಲರೂ ಪುಣ್ಯಾತ್ಮರೇ ಅದಕ್ಕೆ ಕೈ ಜೋಡಿಸ್ತಕ್ಕಂಥ ಕೆಲಸವನ್ನ ಮಾಡ್ರಿ. ಇಂಥದ್ದೊಂದು ಏನಾರಾದ್ರೂ ಶಾಶ್ವತವಾಗಿರ್ತಕ್ಕಂಥ, ಸಮಾಜಕ್ಕೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸ ನೀವೆಲ್ಲ ಗುರು ಹಿರಿಯರ ಅದರ ಕಡೆ ಗಮನ ಹರಿಸ್ರಿ ಅಂತಕ್ಕಂಥ ಮಾತನ್ನ ಹೇಳಿ. ಯಾಕಂದ್ರ ನಾವು ಬೇಡಕ್ ಅಭಿಮಾನ ಬಿಟ್ಟು ಬೇಡ್ರಂದು ಭಿಕ್ಷ, ಇಲ್ಲದ್ರ ಶಿಕ್ಷೆ ಅಂತ ಹೇಳ್ಯಾರ ನಮ್ಮ ಗುರುಗಳು. ಯಾರ ಸಲುವಾಗಿ ಬೇಡಕತ್ತಿದ್ರಿ? ಯಾರ ಸಲುವಾಗಿರಿ? ಹಾ, ಮತ್ ದೇವ್ರ ಸಲುವಾಗಿ ಅಂದಿರಿ ನೀವು. ಹಾ, ನೀವೇ ಕುಂಡ್ರ ಅವ್ರದ್ರಿ ಅಲ್ಲಿ. ಈಗ ಹುಗ್ಗಿ ಯಾರ ಸಲುವಾಗಿ ಮಾಡಿರಿ? ಹೆಸರು ಅವಂದ ಹಾತ ತುಮ್ಸ ಕಡೆ ಭಾತ್ ಅಂಸ ಕಡೆ ಅಂತಾರ ಮರಾಠ್ಯಾಗ. ಹಾ, ಅವನ ಕಡೆ ಕೈ ಅಟ್ಟ ಮಾಡೋದ, ಮತ್ತೆಲ್ಲ ಎದ್ದು ಬಂದಿನಿ ತಿನ್ಲಾಕ. ಅಕಸ್ಮಾತ್ ಅವ್ ಎದ್ದು ಬಂದ್ರ ತಿನ್ಸವ್ರ ಯಾರು? ಅದಕ್ಕೆ ಬಸವಣ್ಣ ಹೇಳ್ದನ, ಭಕ್ತಿ ಎಂಬುದು ಮಾಡಬಾರದು, ಹೋಗುತ್ತ ಬರುತ್ತ ಕರವತ್ತದಂತೆ ಕೊರೆಯುತ್ತದೆ ಅಂತ ಹೇಳ್ಯಾರ. ಸಿರಿಯಾಳ ಶೆಟ್ಟಿ ಮಗನ ಚಟ್ನಿ ಮಾಡಿ ಕೊಡುತ್ತ ಅವ್ ಕೇಳ್ಯಾನ. ಹಂಗ ಇವೇ ಎಲ್ಲ ನಮಗ್ ಕೇಳಿದ ಯಾರು ಬರ್ತೀರಿ ನೀವು? ಬರ್ತೀರಿ? ಅದಕ್ಕ ನೀವು ಅಂತ ಭಕ್ತಿವಂತ ಭಕ್ತರಿದ್ದೀರಿ. ಪ್ರಾಣ ಬೇಕಾದ್ರೂ ಕೊಡ್ತೇಕರೆ ಈ ಭಂಡಾರದ ಸಲುವಾಗಿ. ಹಂಗ ನೀವು ಪುಣ್ಯಾತ್ಮರೇ ಈ ಪರಂಪರೆಯಲ್ಲಿ ಮೂಢ ಭಕ್ತರು ಅಂತ ಕರೀತಾರೆ, ಮುಗ್ಧ ಭಕ್ತರು ಅಂತ ಕರೀತಾರೆ ಇವ್ರು. ಮುಗ್ಧ ಭಕ್ತರು. ಯಾಕಂದ್ರ ನೋಡೇರಿ ನೀವು ಪುಣ್ಯಾತ್ಮರ, ಗೊಲ್ಲಾಳ ಸಿದ್ಧ ಸಿರಿಸೈಲಕ್ ಹೋಗಿ ಹೊಳ್ಳಿ ಬರ್ತಕ್ಕ ನಿತ್ತಾನ, ಲಿಂಗ ತರ್ತಾರ ಲಿಂಗ ತರ್ತಾರ ಅಂತ ತಿಳ್ಕೊಂಡು. ಆ ಕುರಿ ಹಿಕ್ಕಿ ಅರ್ಬಿ ಸುತ್ತಿ ಕೊಡ್ತಾರ, ಇದ್ರೊಳಗೆ ಲಿಂಗ ಐತಪ್ಪ, ನಿನ್ನ ಕುರಿ ಹಾಲೆಲ್ಲ ಹಿಂಡ್ ಹಾಕ ತಿಳ್ಕೊಂಡು. ಅಪ್ಪನ ರುಂಡ ಕಡ್ದ ನಾವು ನನ್ನ ದೇವ್ರಿಗೆ ನೀ ಖೇದ ಮಾಡಿದೆ ತಿಳ್ಕೊಂಡು ಮುಗ್ಧರು ಅಂತ ಕರೀತಾರ. ಹಂಗ ಬರೇ ಏನ ಮುಗ್ಧರಾಗಿ ಕುಂದ್ರಬೇಡ್ರಿ, ಒಂದಿಟ್ಟು ಜಾಗೃತರಾಗ್ರಿ, ನಿಮ್ಮ ನಿಮ್ಮ ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸ್ಕೋರಿ, ಶೈಕ್ಷಣಿಕದ ಕಡೆ ಹೆಚ್ಚು ಗಮನವನ್ನು ಕೊಡ್ರಿ, ಹಿರಿಯರ ಮಾರ್ಗದರ್ಶನ ಪಡ್ಕೋರಿ, ಯುವಕರು ಒಂದಿಷ್ಟು ಉತ್ಸಾಹಿಯಾಗಿ ಮುನ್ನುಗ್ತಕ್ಕಂಥ ಕೆಲಸವನ್ನು ಮಾಡ್ರಿ ಅಂತಕ್ಕಂಥ ಮಾತನ್ನ ಇವತ್ತು ಹೇಳಿ, ನಾಳಿನ ದಿವಸ ಆ ಕೋಣೇಶ್ವರ ದೈತನ ಲೀಲೆ ಅಥವಾ ಯಾವ ರೀತಿ ಆಕಾರ ವಿಕಾರ ಹೆಂಗ ಅಕರಾಳ ವಿಕಾರ ಅಂತಕ್ಕಂಥದನ್ನ ನಾಳಿನ ದಿವಸ ಚಿಂತನೆ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತು ಪುಣ್ಯಾತ್ಮರೇ ಆ ಬೀರೇಶ್ವರರ ಮೂರ್ತಿ ನೋಡಿದಾಗ ಏನೋ ಒಂಥರ ಮೈಯಲ್ಲಿ ರೋಮಾಂಚನ ಆಗ್ತದೆ, ರೋಮಾಂಚನ ಆಗ್ತದೆ. ಈಗ ಒಂದ ಸಲ ಬಂತಿಲ್ರಿ ಅದ ಕಲ್ಲಿ ಕಡೆ, ಏನ್ ಬಾಳ ಸಲ ಬಂದ್ ಬಂದ್ ಹೋಗೇತ್ರಿ ಅದ ಮೂರ್ತಿ? ಒಂದ ಸಲ ಬಂದತ್ತಿಲ್ರಿ, ಎಲ್ಲೋ ಇತ್ತದ, ಶಿಲ್ಪಕಾರನ ಕೈಯೊಳಗ ಹೋತ. ಒಂದ್ ವರ್ಷ 2 ವರ್ಷ ಕಟ್ಟದ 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 ಮೂರ್ತಿ ಮಾಡಿದ. ಅದ್ ಇವತ್ತು ಗುಡಿಗೆ ಬಂದತ್ತಿ. ಕಲ್ಲ ಒಂದ ಸಲ ಗುಡಿಗೆ ಬಂದತ್ತಿ, ದೇವರಾಗೈತಿ. ಮನುಷ್ಯ ಎಷ್ಟು ಸಲ ಗುಡಿಗೆ ಬಂದನ್ರಿ? ನಾವ್ ಎಷ್ಟ್ ಸಲ ಬಂದಿದ್ವಿ ಗುಡಿಗೆ? ಕರೆ ಏನ ಕಲ್ಲಾಗೆ ಉಳಿದಿದ್ವಿ. ಅದು ಕಲ್ಲಾಗಿ ಉಳಿದು ಬೇಡ ಪುಣ್ಯಾತ್ಮರೇ, ನಮ್ಮಲ್ಲಿ ಏನಾದ್ರೂ ಒಂದು ಕಲೆ ಅರಳಿಲಿ ಅಂತಕ್ಕಂಥ ಆಶಾ ಭಾವನೆಯಿಂದ ಈ ಪುಣ್ಯಾತ್ಮರು ಪುರಾಣ ಪ್ರವಚನ ಇಟ್ಟಾರ. ಅದನ್ನು ತಾವೆಲ್ಲ ಸದುಪಯೋಗ ಮಾಡಿಕೊಡ್ರಿ ಅಂತಕ್ಕಂಥ ಮಾತನ್ನ ಹೇಳಿ ತಮಗೆಲ್ಲ ಶುಭ ಕೋರಿ.